ಆತ್ಮೀಯ ವೀಕ್ಷಕರೇ, ಪರ್ಫೆಕ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಬಿ ಎಸ್ ಸನದಿ. ಸಂಕೇಶ್ವರದ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ನಿನ್ನೆ ರಾತ್ರಿ ಒಬ್ಬ ಯುವಕ, ಅಂತಂದ್ರೆ ಅಲ್ಲಿ ಕಾರ್ಮಿಕ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥ ಅಮ್ಮಿನಬಾವಿಯ ಸಚಿನ್ ಬಸವಣ್ಣಿ ದಾಮಣಿ ಅಂತಕ್ಕಂಥ ವ್ಯಕ್ತಿ ಅತ್ಯಂತ ಘೋರ ರೀತಿಯಲ್ಲಿ ಸಾವನ್ನಪ್ಪಿದ್ದಾನೆ. ಕಾರಣ ಏನಂತಂದ್ರೆ, ಈತ ಏನೋ ಒಂದು ರಾತ್ರಿ ಪಾಳ್ಯದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ. ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಚಾನಕ್ಕಾಗಿ ಮಷೀನ್ದಲ್ಲಿ ಸಿಕ್ಕು ತುಂಡು ತುಂಡಾಗಿ ತನ್ನ ಜೀವನವನ್ನ ಜೀವನವನ್ನೇ ಕಳೆದುಕೊಂಡಿದ್ದಾನೆ. ಪಾಪ ಸಾವಿಗೀಡಾದ ಯುವಕನ ಹಣೆಬರ ಎಷ್ಟು ಕೆಟ್ಟದಾಗಿತ್ತು ಅಂತಂದ್ರೆ, ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಕೇವಲ ಹತ್ತು ದಿನಗಳಿಂದ, ಅಂದ್ರೆ ಕೇವಲ ಒಂದು ವಾರದಿಂದ ಮಾತ್ರ ಈತ ಈ ಇಲ್ಲಿ ಕೆಲಸಕ್ಕೆ ಬರ್ತಾ ಇದ್ದ. ಆ ಅಂತಹ ಸಂದರ್ಭದಲ್ಲಿ ತನ್ನ ಬದುಕಿಗಾಗಿ, ಭವಿಷ್ಯಕ್ಕಾಗಿ ಅಥವಾ ತನ್ನ ಕುಟುಂಬವನ್ನ ರಕ್ಷಣೆ ಮಾಡಬೇಕು, ತನ್ನ ಕುಟುಂಬವನ್ನ ಮುನ್ನಡೆಸಬೇಕಂತಕ್ಕಂಥ ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಕೆಲಸಕ್ಕೆ ಬಂದಂತ ಈ ವ್ಯಕ್ತಿಯ ಜೀವನದಲ್ಲಿ ವಿಧಿ ಬಹಳ ಕೆಟ್ಟದಾಗಿ ನಡೆದುಕೊಂಡಿದೆ ಅಂತ ಹೇಳ್ಬೋದು. ಕಾರಣ ಅಂತಂದ್ರೆ, ಈತ ಇಲ್ಲಿ ಸಂಕೇಶ್ವರದ ಹಿರಣ್ಯಕೇಶಿ ಸಕ್ಕರೆ ಸಕ್ಕರೆ ಕಾರ್ಖಾನೆಯಲ್ಲಿ ಕೆಲಸ ಮಾಡೋದಕ್ಕಿಂತ ಮುಂಚೆ ಮಿಲಿಟರಿಯಲ್ಲಿದ್ದ. ಆ ಸಂದರ್ಭದಲ್ಲಿ ತನ್ನ ಜೀವನದಲ್ಲಿ ನಡೆಬಾರದಂತ ಕೆಟ್ಟ ಘಟನೆಗಳು ನಡೆದ ಕಾರಣ ಮಿಲಿಟರಿಯಿಂದ ಕೂಡ ಈತ ಸಸ್ಪೆಂಡ್ ಆಗಿದ್ದ. ಇನ್ನು ತನ್ನ ಬದುಕಿಗಾಗಿ ಅಥವಾ ತನ್ನ ತಂದೆ ತಾಯಿಗಳನ್ನ ರಕ್ಷಣೆ ಮಾಡಬೇಕು, ಅವರ ಕುಟುಂಬಕ್ಕೆ ಆಸರೆಯಾಗಿ ನಿಲ್ಬೇಕಂತಕ್ಕಂಥ ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಕೇವಲ ಹತ್ತು ದಿನಗಳಿಂದ ಸಂಕೇಶ್ವರದ ಹಿರಣ್ಯಕೇಶಿ ಸಕ್ಕರೆ ಸಕ್ಕರೆಯಲ್ಲಿ ಕಾರ್ಖಾನೆಯಲ್ಲಿ ಕೆಲಸಕ್ಕೆ ಬರ್ತಾ ಇದ್ದ. ಆದ್ರೆ ವಿಧಿಯಾಟವೇ ಬೇರೆ ಆಗಿತ್ತು. ಏನೋ ಒಂದು ಕನಸನ್ನ ಕಟ್ಕೊಂಡು ಯುವಕ ಇಲ್ಲಿ ಕೆಲಸ ಮಾಡೋದಕ್ಕೆ ಬಂದಿದ್ದ. ನಿನ್ನೆ ರಾತ್ರಿ ಹತ್ತೂವರೆ ಸುಮಾರಿಗೆ ಏನೋ ಒಂದು ಸುಣ್ಣದ ಚೀಲನ ಮೇಲೆ ಲೋಡ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಷೀನಿನ ಕೆಳಗಡೆ ಸಿಕ್ಕು ಪೀಸ್ ಪೀಸ್ ಆಗಿದ್ದಾನೆ. ಈತ ಘೋರ ಸಾವು ಯಾರಿಗೂ ಕೂಡ ಬರಬಾರ್ದು. ಈತ ಈ ಕಾರ್ಖಾನೆಯ ಅಧಿಕೃತ ನೌಕರನಾಗಿರ್ಲಿಲ್ಲ. ಆದ್ರೆ ಗುತ್ತಿಗೆ ಆಧಾರದ ಮೇಲೆ ಏನೋ ಒಂದು ಹುಣಸಾಳದ ಹಳ್ಳೂರಿ ಅಂತಕ್ಕಂಥ ಒಬ್ಬ ಗುತ್ತಿಗೆದಾರನ ಕಡೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ. ಆ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈತ ಅಸುನೀಗಿದ್ದಾನೆ. ಕಳೆದ ವಾರದ ಬೈಲಹೊಂಗಲದ ಇನಾಮದಾರ ಸಕ್ಕರೆ ಕಾರ್ಖಾನೆಯಲ್ಲಿ ಏಳು ಜನ ಕಾರ್ಮಿಕರು ದುರಂತ ಸಾವನ್ನ ಕಂಡಿದ್ರು. ಆ ಸಾವಿನ ನೋವನ್ನ ಮರೆಮಾಚುವಕ್ಕಿಂತ ಮುಂಚೆನೆ ವಿಧಿಯಾಟ ಸಂಕೇಶ್ವರ ಸಕ್ಕರೆ ಕಾರ್ಖಾನೆಯಲ್ಲಿ ಒಬ್ಬ ಯುವಕನ ಜೀವವನ್ನ ಬಲಿ ಪಡೆದುಕೊಂಡಿದೆ. ಯಾಕೆ ಈ ರೀತಿ ಆಗ್ತಾ ಇದೆ? ಒಂದು ಕಾರ್ಮಿಕರ ಬೇಜವಾಬ್ದಾರಿ ಅಂತೇಳಿ ನಾವು ಗುರುತಿಸ್ಬೇಕು, ಅಥವಾ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಅಥವಾ ನಿರ್ದೇಶಕರ ಒಂದು ಬೇಜವಾಬ್ದಾರಿ ಅಂತ ಭಾವಿಸ್ಬೇಕು, ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. ಆದ್ರೆ ಏನೋ ಒಂದು ಕನಸುಗಳನ್ನ ಕಟ್ಕೊಂಡು ಬದುಕಿಗಾಗಿ ಒಂದು ತುತ್ತಿನ ಅನ್ನಕ್ಕಾಗಿ ತಾವು ದುಡಿಬೇಕು ಅಂತೇಳಿ ಬಂದಂತ ಕಾರ್ಮಿಕರು ಇಷ್ಟೊಂದು ಒಂದು ಕೆಟ್ಟ ಸಾವಿಗೆ ಬಲಿ ಆಗ್ತಿರೋದು ಅತ್ಯಂತ ನೋವಿನ ಸಂಗತಿ. ಈ ವ್ಯಕ್ತಿಯ ಸಾವಿನ ಸುದ್ದಿ ತಿಳಿದಂತ ಆ ಸಂಕೇಶ್ವರದ ಹಿರಾಶುಗರ್ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದಂಥ ಅರಬೋಳಿ ಅವರು, ಪ್ರಭುಗೌಡ ಪಾಟೀಲ್ ಅವರು ಇವತ್ತು ಬೆಳಿಗ್ಗೆ ಕೂಡ ಪೊಲೀಸ್ ಸ್ಟೇಷನ್ಗೆ ಬಂದರು. ಆ ವ್ಯಕ್ತಿಯ ಒಂದು ಏನೋ ಒಂದು ಪೋಸ್ಟ್ ಮಾರ್ಟಮ್ ಮಾಡಬೇಕು, ಆ ಪೋಸ್ಟ್ ಮಾರ್ಟಮ್ ಮಾಡ್ತಕ್ಕಂಥ ಎಲ್ಲದಕ್ಕೂ ಒಂದು ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಅಮ್ಮಿನಬಾವಿ ಗ್ರಾಮದ ಯುವ ನಾಯಕ, ಸದಾ ಜನರ ನೋವುಗಳಿಗೆ ಸ್ಪಂದನೆ ಮಾಡ್ತಕ್ಕಂಥ ಬಸವರಾಜ್ ಕೂಡಿ ನಿನ್ನೆ ರಾತ್ರಿ ಹನ್ನೊಂದು ಗಂಟೆಯಿಂದ ಇವತ್ತು ಬೆಳಗಿನ ಜಾವದವರೆಗೆ, ಅಂದ್ರೆ ನಾವು ಈ ವಿಡಿಯೋನ ಏನು ಅಪ್ಲೋಡ್ ಮಾಡ್ತಾ ಇದ್ವಿ, ಈ ಸಂದರ್ಭದ ತನಕ ಪೊಲೀಸ್ ಸ್ಟೇಷನ್, ಸಾರ್ವಜನಿಕ ಆಸ್ಪತ್ರೆ ಎಲ್ಲ ಅಡ್ಡಾಡಿ ಆ ತನ್ನ ಊರಿನ ಯುವಕನಿಗೆ ಏನೋ ಒಂದು ಸಾವು ಸಂಭವಿಸಿದೆ, ಅದನ್ನ ಮುತುವರ್ಜಿಯಿಂದ ಏನೊಂದು ಕಾನೂನಿನ ಚೌಕಟ್ಟಿನಲ್ಲಿ ಮಾಡಬೇಕು ಅದೆಲ್ಲ ಪ್ರಯತ್ನವನ್ನ ಕೂಡ ಈ ಯುವಕ ಮಾಡ್ತಿದ್ದಾನೆ. ಈ ಸಕ್ಕರೆ ಕಾರ್ಖಾನೆ ಮಾಲೀಕರು ಅಥವಾ ಆಡಳಿತ ಮಂಡಳಿಯವರಿಗೆ ಕೇವಲ ಒಂದು ಲಾಭಕ್ಕಾಗಿ ಒಂದು ಸಕ್ಕರೆ ಕಾರ್ಖಾನೆಗಳನ್ನ ನಡೆಸೋದಕ್ಕಿಂತ ತಮ್ಮ ಭವಿಷ್ಯಕ್ಕಾಗಿ ಯಾರು ತನ್ನ ಕುಟುಂಬವನ್ನು ನಿರ್ವಹಣೆ ಮಾಡಬೇಕು ಅಂತ ಹೇಳಿ ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಕೆಲಸಕ್ಕೆ ಬಂದಿರ್ತಾರೆ, ಆ ಕಾರ್ಮಿಕರ ಹಿತವನ್ನು ಕಾಯೋದು ಕೂಡ ಈ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯವರ ಜವಾಬ್ದಾರಿ ಕೂಡ ಆಗಿರ್ತದೆ. ಯಾಕೆಂದ್ರೆ ಕೆಲವೊಂದು ಆಧುನಿಕ ತಂತ್ರಜ್ಞಾನವನ್ನು ಬಳಸುವುದರ ಮೂಲಕವಾಗಿ ಅಥವಾ ಒಂದು ಸೇಫ್ಟಿಯನ್ನ ಕಾರ್ಮಿಕರಿಗೆ ಒದಗಿಸುವ ಮೂಲಕ ಅವರಿಗೆ ಅವರ ರಕ್ಷಣೆಗೆ ನಿಲ್ಲಬೇಕಾಗಿರುವುದು ಈ ಕಾರ್ಖಾನೆಯ ಮಾಲೀಕರ ಅಥವಾ ಆಡಳಿತ ಮಂಡಳಿಯವರ ಜವಾಬ್ದಾರಿಯಾಗಿದೆ. ಏನು ಸುಮಾರು ಹತ್ತುವರೆಗೆ ನಾವು ಈ ವಿಡಿಯೋನ ಮಾಡ್ತಾ ಇದ್ವಿ. ಈ ಸಂದರ್ಭದಲ್ಲಿ ಕಾರ್ಖಾನೆಯ ಪರವಾಗಿ ಆಡಳಿತಾಧಿಕಾರಿ ಹಾಗೂ ಒಂದು ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಡಬ್ಬಣ್ಣವರು ಕೂಡ ಅಲ್ಲಿ ಬಂದು ಏನು ಒಂದು ವ್ಯವಸ್ಥೆ ನಡೀತಾ ಇದೆ ಅಥವಾ ಯಾವ ರೀತಿಯಾಗಿ ಆಗಿದೆ ಅಂತಕ್ಕಂಥ ಒಂದು ಎಫ್ ಐ ಆರ್ ಮಾಡಿಸ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಅವರು ಕೂಡ ತೊಡಗಿದ್ದಾರೆ. ಇಲ್ಲಿ ಗಮನಿಸಬೇಕಾದಂತ ಅಂಶ ಏನಂತಂದ್ರೆ, ಏನು ಸಂಕೇಶ್ವರ ಹಿರಾ ಶುಗರ್ ಸಕ್ಕರೆ ಕಾರ್ಖಾನೆಯ ಕಾರ್ಮಿಕ ಅಧಿಕಾರಿ ಅಂತ ಹೇಳಿ ಏನು ಕೆಲಸವನ್ನ ಮಾಡ್ತಾ ಇದ್ರೆ, ಈ ಆನಂದ ದಿಗ್ಗೇವಾಡಿಗೆ ನಿನ್ನೆ ರಾತ್ರಿ ಹತ್ತುವರೆ ಅಥವಾ ಹನ್ನೊಂದು ಗಂಟೆಗೆ ವಿಷಯ ಗೊತ್ತಿದ್ರು ಕೂಡ ರಾತ್ರಿ ಬರದೆ ಇವತ್ತು ನಾಮಕೆ ವಾಸ್ತೆ ಅನ್ನೋ ರೀತಿಯಲ್ಲಿ ಬೆಳಿಗ್ಗೆ ಇವತ್ತು ಪೊಲೀಸ್ ಸ್ಟೇಷನ್ಗೆ ಬಂದು ಎಫ್ ಐ ಆರ್ ಆಗ್ತಕ್ಕಂಥ ಸಂದರ್ಭದಲ್ಲಿ ದಯವಿಟ್ಟು ನನ್ನ ಹೆಸರನ್ನ ಯಾಕೆ ನೀವು ಸೇರಿಸಿದ್ದೀರಿ ಅಂತ ಹೇಳ್ತಕ್ಕಂಥ ಯೋಚನೆಯನ್ನ ಮಾಡ್ತಾ ಇರೋದು ನಮ್ಮ ಗಮನಕ್ಕೂ ಕೂಡ ಬಂತು. ಯಾಕೆಂದ್ರೆ ಒಂದು ಕಾರ್ಮಿಕ ಅಧಿಕಾರಿ ಕೂಡ ಏನೋ ಒಬ್ಬ ಕಾರ್ಮಿಕನ ಸಾವಾಗಿದೆ, ಆ ಸಾವಿನ ಸಂದರ್ಭದಲ್ಲಿ ಅವರದ್ದು ಕೂಡ ಅಷ್ಟೊಂದು ಪಾತ್ರ ಮತ್ತು ಜವಾಬ್ದಾರಿ ಇರ್ತದೆ. ಅಂತಂದ್ರೆ ಆ ಸಾವಿಗೆ ಇವರು ಹೊಣೆಗಾರ ಅಂತ ನಾವು ಹೇಳ್ತಾ ಇಲ್ಲ, ಆದ್ರೆ ಸತ್ತಂತ ಕಾರ್ಮಿಕನ ಬೆನ್ನಿಗೆ ನಿಲ್ಲುವುದರ ಮೂಲಕವಾಗಿ ಸಕ್ಕರೆ ಕಾರ್ಖಾನೆಯಿಂದ ಏನೇನು ಅನುಕೂಲಗಳಿವೆ ಆ ಅನುಕೂಲಗಳನ್ನ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಅಥವಾ ಆಡಳಿತ ಮಂಡಳಿಯವರ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನ ಈ ಅಧಿಕಾರಿ ಕೂಡ ಮಾಡಬೇಕಾಗ್ತದೆ. ಯಾವುದೇ ಒಂದು ಕಾರ್ಖಾನೆಯ ಕಾರ್ಮಿಕರು ಕೂಡ ತಮ್ಮ ಕುಟುಂಬದ ಹಿತರಕ್ಷಣೆಗಾಗಿ ಅಥವಾ ತಮ್ಮ ವೈಯಕ್ತಿಕ ಬದುಕಿಗಾಗಿ ಕೆಲವೊಂದು ಏನು ಕುಡಿದ ಅಮಲಿನಲ್ಲಿ ಬಂದು ಕೆಲಸವನ್ನ ಮಾಡ್ತಕ್ಕಂಥ ಸಂದರ್ಭಗಳು ಕೂಡ ಕಂಡು ಬರ್ತಾ ಇದ್ದು, ತಮ್ಮ ಭವಿಷ್ಯ ತಾವೇ ಹಾಳು ಮಾಡ್ಕೊಳ್ಬಾರ್ದು ಅಂತ ಹೇಳಿದ್ರೆ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಕೆಲವರು ಮದ್ಯದ ಅಮಲಿನಲ್ಲಿ ಇರೋದನ್ನ ಬಿಟ್ಟು ತಮ್ಮ ಕುಟುಂಬದ ರಕ್ಷಣೆಗಾಗಿ ಏನು ಒಂದು ಇಚ್ಛಾಶಕ್ತಿ ಇಟ್ಕೊಂಡು ಬಂದಿರ್ತೀರಿ ಅದನ್ನು ಕೂಡ ತಾವು ಅರ್ಥ ಮಾಡಿಕೊಂಡು ಕೆಲಸವನ್ನು ಮಾಡಬೇಕಾಗಿರೋದು ಅನಿವಾರ್ಯವಾಗಿದೆ. ನಮ್ಮ ವಾಹಿನಿಯ ಕಳಕಳಿ ಏನಂತಂದ್ರೆ, ಈ ಸತ್ತಂತ ಕಾರ್ಮಿಕರ ಬೆನ್ನಿಗೆ ನಿಲ್ತಕ್ಕಂತ ಒಂದು ಗುರುತರವಾದ ಜವಾಬ್ದಾರಿ ಆಡಳಿತ ಮಂಡಳಿ ಮತ್ತು ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರ ಮೇಲಿದೆ. ದಯವಿಟ್ಟು ಈ ಯುವಕನಿಗೆ ಈಗಾಗಲೇ ತನ್ನ ವೈಯಕ್ತಿಕ ಬದುಕಿನಲ್ಲಿ ಹಲವಾರು ನೋವುಗಳನ್ನು ಕಂಡು ಆಸ್ತಿ ಪಾಸ್ತಿ ಕಳೆದುಕೊಂಡು ತಮ್ಮ ತಂದೆ ತಾಯಿಗೆ ಇರ್ತಕ್ಕಂಥ ಏಕೈಕ ಮಗ ಕೂಡ ಇವತ್ತು ಹಸುನಿಗಿರೋದ್ರಿಂದ ಆ ಕುಟುಂಬಕ್ಕೆ ಬೆನ್ನಿಗೆ ನಿಲ್ತಕ್ಕಂಥ ಕೆಲಸವನ್ನ ಹಿರಾ ಶುಗರ್ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಯವರು ನಿಲ್ಬೇಕಾಗಿದೆ ಅಂತಕ್ಕಂಥದ್ದನ್ನ ನಾವು ಕೂಡ ಭಾವಿಸ್ತಾ ಇದ್ದೀವಿ. ಏಕೆಂದ್ರೆ ಇರೋ ಒಬ್ಬ ಮಗನನ್ನ ಕಳೆದುಕೊಂಡಂತಹ ತಂದೆ ತಾಯಿಗಳು ಎಷ್ಟೊಂದು ಕಷ್ಟ ಪಡ್ತಾ ಇದ್ದಾರೆ ಅಂತಂದ್ರೆ ಆ ತಂದೆಯ ಪರಿಸ್ಥಿತಿಯನ್ನು ನೋಡಿದರೆ ಎಂಥವರಿಗೂ ಕೂಡ ಸಂಕಟ ಮರುಕ ಉಂಟಾಗ್ತಾ ಇದೆ. ನಾವು ಈ ಕಾರ್ಖಾನೆಯ ಆಡಳಿತ ಮಂಡಳಿಗೆ ಹೇಳೋದೇನಂತಂದ್ರೆ, ಯಾವುದೇ ಕಾರಣಕ್ಕೂ ಸತ್ತಂತ ಕಾರ್ಮಿಕನನ್ನ ನಡುನೀರಿನಲ್ಲಿ ಕೈ ಬಿಡದೆ ಆ ಕುಟುಂಬಕ್ಕೆ ಆಶ್ರಯ ಆಗುವುದರ ಮೂಲಕವಾಗಿ ಪರಿಹಾರವನ್ನ ನೀಡಿ ವೃದ್ಧ ತಂದೆ ತಾಯಿಗಳ ಭವಿಷ್ಯಕ್ಕೆ ಒಂದು ಒಳ್ಳೆಯದನ್ನ ಮಾಡ್ಲಿ ಅಂತ ಹೇಳಿ ನಾವು ಕೂಡ ಆಶಿಸ್ತಾ ಈ ವಿಡಿಯೋನ ಸದ್ಯದ ಮಟ್ಟಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.